ಗಾಂಜಾ ಗ್ಯಾಂಗ್ ಅಟ್ಟಹಾಸಕ್ಕೆ ಇಡೀ ಬೆಂಗಳೂರೇ ಬೆಚ್ಚಿ ಬಿದ್ದಿತ್ತು. ಪ್ರಕರಣ ಸಂಬಂಧ ದೂರಿಗೆ ಪ್ರತಿ ದೂರು ಕೂಡ ದಾಖಲಾಗ್ತಿದ್ದಂತೆ ಪೊಲೀಸರು ಸೈಲೆಂಟ್ ಆಗಿದ್ರು. ಯಾವಾಗ ನ್ಯೂಸ್ ಏಟೀನ್ ಅಖಾಡಕ್ಕೆ ಇಳೀತೋ ಕೀಚಕರ ಕೈಗೆ ಕೋಳ ಬಿದ್ದಿದೆ.
ನ್ಯಾಯ ಸಿಕ್ಕಿದೆ ಸರ್, ತುಂಬ ಖುಷಿ ಆಗ್ತಾ ಇದೆ ಇವಾಗ.
ಕ್ರೈಮ್ ಇಲ್ಲ ಅಂದರೆ ಪೊಲೀಸ್ನವ್ರಿಗೆ ಅವಶ್ಯ ಕೆಲಸನೇ ಇರಲ್ಲ.
ಪಾಪಕ್ಕೆ ತಕ್ಕ ಪ್ರತಿಫಲ ಇದ್ದೇ ಇರುತ್ತೆ ಅಂತಾರಲ್ಲ, ಇದಕ್ಕೆ ನೋಡಿ. ಮೊನ್ನೆ ಇವರೆಲ್ಲ ಅದ್ಯಾವ ಲೆವೆಲ್ಗೆ ಅಟ್ಟಹಾಸ ಮೆರೆದಿದ್ರು ಅಂದ್ರೆ ಇಡೀ ಬೆಂಗಳೂರೇ ಬೆಚ್ಚಿ ಬಿದ್ದಿತ್ತು. ಗಾಂಜಾ ನಶೆ ಏರಿಸ್ಕೊಂಡವರು ತಮ್ಮನ್ನ ತಾವೇ ಪುಡಾಂಗು ಅಂದ್ಕೊಂಡು ಒಂಟಿ ಹೆಣ್ಮಗಳ ಮೇಲೆ ಮುಗಿಬಿದ್ದಿದ್ರು. ರಕ್ಷಣೆಗೆ ಬಂದವನ ಮೇಲೂ ಹಲ್ಲೆ ಮಾಡಿ ಮಠಮಠ ಮಧ್ಯಾಹ್ನವೇ ಹೈಡ್ರಾಮಾ ಸೃಷ್ಟಿಸಿದ್ರು. ಆದ್ರಿವತ್ತು ಇವರೆಲ್ಲರ ಪರಿಸ್ಥಿತಿ ಹೇಗಾಗಿದೆ ನೋಡಿ. ನಿನ್ನೆ ಇದ್ದ ಪೌರುಷ ಇಲ್ಲ, ಎರಡೆಜ್ಜೆ ಇಡೋದಕ್ಕೂ ಆಗ್ತಿಲ್ಲ. ಪೊಲೀಸರ ಟ್ರೀಟ್ಮೆಂಟ್ಗೆ ಪತರುಗುಟ್ಟಿ ಹೋದವರು ಜೈಲಲ್ಲಿ ಕೂತ್ಕೊಂಡು ಮುದ್ದೆ ಮುರಿಯುವಂತಾಗಿದೆ. ಎರಡು ದಿನದಿಂದೆ ಪೌರುಷ ಇವತ್ತು ಜೈಲಲ್ಲಿ ವಿಲವಿಲ. ನ್ಯೂಸ್ ಏಟೀನ್ ವರದಿ ಎಫೆಕ್ಟ್, ಗಾಂಜಾ ಕೀಚಕರು ಅರೆಸ್ಟ್. ಭಾನುವಾರ ಮಧ್ಯಾಹ್ನ ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ಠಾಣಾ ವ್ಯಾಪ್ತಿಯ ರೇಣುಕಾ ಯಲ್ಲಮ್ಮ ಬಡಾವಣೆಯಲ್ಲಿ ದೊಡ್ಡ ಹೈಡ್ರಾಮಾವೇ ಸೃಷ್ಟಿಯಾಗಿತ್ತು. ಸಿಂಗಲ್ ಲೇಡಿ ಸಿಕ್ಕಳು ಅಂತ ಗಾಂಜಾ ನಶೆಯಲ್ಲಿದ್ದವರೆಲ್ಲ ಬಾಲ ಬಿಚ್ಚಿದ್ರು. ಮನೆ ಬಾಗಿಲಿಗೂ ಹೋಗಿ ಮನಸ್ಸೋ ಇಚ್ಛೆ ಥಳಿಸಿದ್ರು. ಸಂತ್ರಸ್ತೆ ದೂರು ಕೊಡ್ತಿದ್ದಂತೆ ಆರೋಪಿಗಳ ಕಡೆಯವರು ಪ್ರತಿದೂರು ದಾಖಲಿಸಿದ್ರು. ಹೀಗಾಗಿ ಆರೋಪಿಗಳನ್ನ ಬಂಧಿಸೋದಕ್ಕೆ ಪೊಲೀಸರು ಹಿಂದೆ ಮುಂದೆ ನೋಡ್ತಿದ್ರು. ನಡುಬೀದಿ ರಂಪಾಟವಾಗಿ ಮಹಿಳೆ ಘನತೆಗೆ ಧಕ್ಕೆಯಾಗಿದ್ರು. ಪೊಲೀಸರಿಂದ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ ಅಂತ ಯಾವಾಗ ಈ ಬಗ್ಗೆ ನ್ಯೂಸ್ ಏಟೀನ್ ನಿರಂತರ ಸುದ್ದಿ ಪ್ರಸಾರ ಮಾಡ್ತೋ ಖಾಕಿ ಫುಲ್ ಅಲರ್ಟ್ ಆಯ್ತು. ಗಾಂಜಾ ನಶೆಯಲ್ಲಿ ಅಟ್ಟಹಾಸ ಮೆರೆದು ತಲೆಮರೆಸ್ಕೊಂಡವರನ್ನ ಒಬ್ಬೊಬ್ಬರಾಗಿಯೇ ಎಳ್ಕೊಂಡ್ ಬಂದ್ರು ಪೊಲೀಸರು. ಗಾಂಜಾ ಗಿರಾಕಿಗಳ ಹಿಂದೆ ಬಿದ್ದಿದ್ದ ಪೊಲೀಸರು ಒಬ್ಬರನ್ನೂ ಬಿಡದೆ ಬೆಂಡೆತ್ತಿ ಬ್ರೇಕ್ ಹಾಕಿದ್ದಾರೆ. ಪ್ರಮುಖ ಆರೋಪಿ ಜಾನ್ ರಿಚರ್ಡ್ ಸೇರಿದಂತೆ ಐದು ಮಂದಿಯನ್ನ ಬಂಧಿಸಿ ಕಂಬಿ ಹಿಂದೆ ತಳ್ಳಿದ್ದಾರೆ. ಯಾವಾಗ ದುಷ್ಕರ್ಮಿಗಳ ಕೈಗೆ ಬೇಡಿ ಬಿತ್ತೋ ಸಂತ್ರಸ್ತ ಹೆಣ್ಮಗಳು ಸಂತಸ ವ್ಯಕ್ತಪಡಿಸಿದ್ದಾರೆ. ಆರೋಪಿಗಳಿಗೆ ತಕ್ಕ ಶಿಕ್ಷೆಯಾಗಬೇಕು ಅಂತ ಮನವಿ ಮಾಡಿದ್ದಾರೆ.
ನ್ಯಾಯ ಸಿಕ್ಕಿದೆ ಸರ್, ತುಂಬ ಖುಷಿ ಆಗ್ತಾ ಇದೆ ಇವಾಗ. ಪೊಲೀಸ್ ಅವರು ತುಂಬ ಸಪೋರ್ಟ್ ಮಾಡಿದ್ರು, ಮೀಡಿಯಾ ಅವರು ತುಂಬ ಸಪೋರ್ಟ್ ಮಾಡಿದ್ರು. ಇವಾಗ ಅವ್ರನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಜೈಲು ಜೈಲು ಶಿಕ್ಷೆ ಕೊಡ್ಬೇಕು ಸರ್. ಅವ್ರಿಗೆ ಏನು ಶಿಕ್ಷೆ ಕೊಡ್ತಾರೋ ಕೊಡಬೇಕು, ಅದು ಕಾನೂನು ಪ್ರಕಾರ ಏನಿದೆಯೋ ಅದು ಕೊಡಕ್ಕೆ ಹೇಳಿ ಸರ್. ಈ ರೀತಿ ಯಾವುದು ಹೆಣ್ಮಕ್ಳಿಗೆ ಈ ಥರ ನಂತರ ಆಗಿರೋ ಥರ ಬೇರೆ ಹೆಣ್ಮಕ್ಳಿಗೆ ಯಾರಿಗೂ ಆಗಬಾರ್ದು ಸರ್ ಈ ಥರ.
ಇನ್ನು ಗಾಂಜಾ ಗ್ಯಾಂಗ್ನ ದುಷ್ಕೃತ್ಯದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಗೃಹ ಸಚಿವ ಪರಮೇಶ್ವರ್, ಇಂತಹ ಘಟನೆಗಳನ್ನು ಲಘುವಾಗಿ ಪರಿಗಣಿಸಲ್ಲ, ಕೂಡಲೇ ಕ್ರಮ ತೆಗೆದುಕೊಳ್ಳುವ ಕೆಲಸ ಆಗಿದೆ, ಇವೆಲ್ಲವೂ ಸಮಾಜದ ಮೇಲೆ ಪರಿಣಾಮ ಬೀರುತ್ತವೆ ಅಂದ್ರು.
ಯಾರು ಅದರಲ್ಲಿ ಭಾಗಿಯಾಗಿರ್ತಾರೆ ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತಾರೆ, ಕರ್ಕೊಂಡು ಬಂದು ಅವ್ರಿಗೆ ಏನು ಕಾನೂನು ಪ್ರಕಾರ ಕ್ರಮ ತಗೋಬೇಕೋ ತಗೊಳ್ತಾರೆ, ಅದನ್ನ ಮಾಡೇ ಮಾಡ್ತಾರೆ. ಈಗ ಅರೆಸ್ಟ್ ಆಗಿದ್ಮೇಲೆ ಕ್ರಮ ತಗೊಂಡಿದ್ದಾರೆ ಅಂತ ಅರ್ಥ ಅಲ್ವಾ?
ಹಾಗಾಗಿ ಇಂಥ ಘಟನೆಗಳಾದಾಗ ಅದನ್ನ ಯಾವುದನ್ನು ನಾವು ಲಘುವಾಗಿ ತಗೊಳಕ್ ಹೋಗಲ್ಲ. ಯಾಕೆಂದ್ರೆ ಇವೆಲ್ಲ ಸಮಾಜದಲ್ಲಿ ಆಗುವಾಗ ನಾವು ಅಂತ ಬಹಳ ಗಂಭೀರವಾಗಿ ತಗೊಳ್ತೀವಿ ಇಂಥ ಘಟನೆಗಳನ್ನ.
ಎಂಎಲ್ಎ ವಿವಾದ, ಇದೆಂಥ ಮಾತು ಶಿವಶಿವ. ಬೆಂಗಳೂರಿನ ಗಾಂಜಾ ಗ್ಯಾಂಗ್ ಅಟ್ಟಹಾಸಕ್ಕೆ ಇಡೀ ರಾಜಧಾನಿ ಜನರೇ ಬೆಚ್ಚಿ ಬಿದ್ದಿದ್ರು. ಈ ಬಗ್ಗೆ ಮಾತನಾಡುವಾಗ ಕಾಂಗ್ರೆಸ್ ಶಾಸಕ ಶಿವಗಂಗಾ ಬಸವರಾಜ್ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಇದೊಂದು ಸಣ್ಣ ವಿಷಯ, ಕ್ರೈಮ್ ಆಗಲಿಲ್ಲ ಅಂದ್ರೆ ಪೊಲೀಸರಿಗೆ ಕೆಲಸವೇ ಇರಲ್ಲ ಎಂದಿದ್ದಾರೆ.
ಅದು ಯಾರೋ ಒಬ್ಬರು ಅದೋ ಗಾಂಜಾ ಕೇಸ್ ಏನೋ ಅಂತ ಓದಿದೆ ಪೇಪರ್ನಲ್ಲಿ. ಅಂಥವೆಲ್ಲ ಆಗ್ತದೆ ಸಣ್ಣ ಪುಟ್ಟ ಘಟನೆ. ಪುಟ್ಟ ಒಂದು ಕ್ರೈಮ್ಸು ನಡೆಯೋದು ಸಹಜ. ಕ್ರೈಮ್ ಇಲ್ಲ ಅಂದರೆ ಪೊಲೀಸ್ನರಿಗೆ ಅವಶ್ಯ ಕೆಲಸನೇ ಇರಲ್ಲ. ಸಣ್ಣ ಪುಟ್ಟ ಕ್ರೈಮ್ ಆಗಿರ್ತವೆ, ಆಗಿಲ್ಲ ಅಂತಲ್ಲ, ನಡೆದಿದೆ. ಅದನ್ನ ಏನು ಮಾಡ್ಬೇಕು, ಪನಿಷ್ಮೆಂಟ್ ಮಾಡ್ತೀವಿ.
ಒಟ್ನಲ್ಲಿ ಗಾಂಜಾ ನಶೆಯಲ್ಲಿ ಪೌರುಷ ತೋರಿಸೋ ಇಂಥವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಇನ್ನೊಮ್ಮೆ ಹೆಣ್ಮಕ್ಕಳ ಮುಂದೆ ಬಾಲ ಬಿಚ್ಚೋದಕ್ಕೂ ಹಿಂದೆ ಮುಂದೆ ನೋಡುವಂತಾಗಬೇಕು. Adur Chandru, news eighteen, Anekal.